ವಿಶ್ವ ಮಹಿಳಾ ದಿನಾಚರಣೆಯ ಶುಭಾಶಯ.
ಅಡವಿಯ ಶಿವನೇ ಬಡವಿಯು ನಾನು ಬೇಡುವೆ ನಾ ನಿನ್ನ ಸಿರಿಯ ಬೇಡುವೆ ನಾ ನಿನ್ನ. ಅಡವಿಯ ಶಿವನೇ ಬಡವಿಯು ನಾನು ಬೇಡುವೆ ನಾ ನಿನ್ನ ಸಿರಿಯ ಬೇಡುವೆ ನಾ ನಿನ್ನ ಸಿರಿಯ ಬೇಡುವೆ ನಾ ನಿನ್ನ. ಭಕ್ತಿಯ ಸಿರಿಯನ್ನು ನಿನ್ನ ಧ್ಯಾನದ ಸಿರಿಯನ್ನು, ಭಕ್ತಿಯ ಸಿರಿಯನ್ನು ನಿನ್ನ ಧ್ಯಾನದ ಸಿರಿಯನ್ನು ಪೂಜಿಸುವ ಸಿರಿಯ ಆರಾಧಿಸುವ ಸಿರಿಯ, ಪೂಜಿಸುವ ಸಿರಿಯ ಆರಾಧಿಸುವ ಸಿರಿಯ. ಅಡವಿಯ ಶಿವನೇ ಬಡವಿಯು ನಾನು ಬೇಡುವೆ ನಾ ನಿನ್ನ ಸಿರಿಯ ಬೇಡುವೆ ನಾ ನಿನ್ನ ಸಿರಿಯ ಬೇಡುವೆ ನಾ ನಿನ್ನ.
ನಿನ್ನಯ ಭಜನೆಯ ಮಾಡುತ್ತ ನನ್ನೇ ಮರೆಯುವ ಸಿರಿಯನ್ನು,
ನಿನ್ನಯ ಭಜನೆಯ ಮಾಡುತ್ತ ನನ್ನೇ ಮರೆಯುವ ಸಿರಿಯನ್ನು, ನಿನ್ನೆ ಮರೆತು ನನ್ನಲ್ಲಿ ಒಂದಾಗುವ ಸಿರಿಯನ್ನು, ನಿನ್ನೆ ಮರೆತು ನನ್ನಲ್ಲಿ ಒಂದಾಗುವ ಸಿರಿಯನ್ನು. ಅಡವಿಯ ಶಿವನೇ ಬಡವಿಯು ನಾನು ಬೇಡುವೆ ನಾ ನಿನ್ನ ಸಿರಿಯ ಬೇಡುವೆ ನಾ ನಿನ್ನ ಸಿರಿಯ ಬೇಡುವೆ ನಾ ನಿನ್ನ. ನಿಸ್ವಾರ್ಥದ ಸಿರಿಯನ್ನು ನಿತ್ಯಾನಂದದ ಸಿರಿಯನ್ನು, ನಿಷ್ಠಾರ್ಥದ ಸಿರಿಯನ್ನು ನಿತ್ಯಾನಂದದ ಸಿರಿಯನ್ನು, ನಿತ್ಯವೂ ನಿನ್ನ ಸೇವೆಯನ್ನು ಮಾಡುವ ಸಿರಿಯನ್ನು, ನಿತ್ಯವೂ ನಿನ್ನ ಸೇವೆಯನ್ನು ಮಾಡುವ ಸಿರಿಯನ್ನು. ಅಡವಿಯ ಶಿವನೇ ಬಡವಿಯು ನಾನು ಬೇಡುವೆ ನಾ ನಿನ್ನ ಸಿರಿಯ ಬೇಡುವೆ ನಾ ನಿನ್ನ ಸಿರಿಯ ಬೇಡುವೆ ನಾ ನಿನ್ನ. ಸಾಕು.
Rtv Kannada, ಚಿನ್ನದ ನಾಡಿನ ಕನ್ನಡಿಗರ ಧ್ವನಿ. ನಮ್ಮ ಚಾನೆಲ್ ವೀಕ್ಷಿಸಿದ ನಂತರ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ರಾಯಚೂರು ಜಿಲ್ಲೆಯ ಪ್ರತಿನಿಧಿ ಶ್ರೀನಿವಾಸ್ ಮಧುಶ್ರೀ, ಹಟ್ಟಿ ಚಿನ್ನದ ಗಣಿ.
ಮುಖ್ಯ ಅತಿಥಿಗಳಾಗಿ ಆಗಮಿಸಿದಂತಹ ಶ್ರೀಮತಿ ಶಿವಲೀಲಾ.
ಧನ್ಯವಾದಗಳು.